ಬೆಳಗ್ಗೆ ಎದ್ದಾಗ ನಿಮ್ಮ ಹೂಡಿಕೆ ಒಂದೇ ದಿನದಲ್ಲಿ ಬರೋಬ್ಬರಿ ಐವತ್ತು ಶೇಕಡಾ ಜಾಸ್ತಿ ಆಗಿದೆ ಅಂತ ಗೊತ್ತಾದ್ರೆ ಹೇಗಿರುತ್ತೆ ಊಹಿಸಿಕೊಳ್ಳಿ. ಭಾರತದ ಈ-ಕಾಮರ್ಸ್ ದೈತ್ಯ ಮೀಶೋ ಮೇಲೆ ನಂಬಿಕೆ ಇಟ್ಟಿದ್ದ ಸಾವಿರಾರು ಹೂಡಿಕೆದಾರರಿಗೆ ಇವತ್ತು ಅಂತಹದ್ದೇ ಒಂದು ರೋಮಾಂಚಕಾರಿ ಅನುಭವ ಆಗಿದೆ. ಯಾಕಂದ್ರೆ ಅದರ ಷೇರುಗಳು ಇವತ್ತು ಸ್ಟಾಕ್ ಮಾರ್ಕೆಟ್ಗೆ ಎಂಟ್ರಿ ಕೊಟ್ಟಿವೆ. ಡಿಜಿಟಲ್ ಜಗತ್ತು ಈಗ ಸದ್ದು ಮಾಡ್ತಿದೆ ಹಾಗೂ ಸರ್ಚ್ ಎಂಜಿನ್ಗಳು ಮೀಶೋ ಶೇರ್ ಪ್ರೈಸ್, ಮೀಶೋ ಐಪಿಒ ಅಂತ ಹುಡುಕಾಟಗಳಿಂದ ತುಂಬಿ ಹೋಗಿವೆ. ಇದು ಬರೀ ಮತ್ತೊಂದು ಲಿಸ್ಟಿಂಗ್ ಅಲ್ಲ, ಬದಲಿಗೆ ಇದು ಆರ್ಥಿಕ ಜಗತ್ತಿನ ಒಂದು ಅದ್ಭುತ. ಭಾರತದ ಡಿಜಿಟಲ್ ಆರ್ಥಿಕತೆಯ ಮೇಲೆ ಜನರಿಗಿರುವ ವಿಶ್ವಾಸಕ್ಕೆ ಇದೊಂದು ದೊಡ್ಡ ಸಾಕ್ಷಿ. ವಹಿವಾಟು ಶುರುವಾದಾಗಿನಿಂದ ಮೀಶೋ ಷೇರುಗಳು ಗಗನಕ್ಕೆ ಹಾರಿದವು. ಅವು ಇಶ್ಯೂ ಬೆಲೆಗಿಂತ ಬರೋಬ್ಬರಿ ನಲವತ್ತೈದು ರಿಂದ ನಲವತ್ತಾರು ಪ್ರತಿಶತದಷ್ಟು ಅದ್ಭುತ ಹೆಚ್ಚಳ ಕಂಡವು. ಹಣಕಾಸು ಸುದ್ದಿ ಸಂಸ್ಥೆಗಳು ಲೈವ್ ಬ್ಲಾಗ್ಗಳನ್ನು ನಡೆಸ್ತಿವೆ, ಪ್ರತಿ ಷೇರಿನ ಸಣ್ಣ ಚಲನೆಯನ್ನು ಟ್ರ್ಯಾಕ್ ಮಾಡ್ತಿವೆ, ಈ ಉತ್ಸಾಹವನ್ನು ಇನ್ನಷ್ಟು ಹೆಚ್ಚಿಸ್ತಿವೆ. ಹಾಗೆ ಸಾಮಾನ್ಯ ಹೂಡಿಕೆದಾರರನ್ನು ತಮ್ಮತ್ತ ಸೆಳೆಯುತ್ತಿವೆ. ಆದರೆ ಈ ಭರ್ಜರಿ ಎಂಟ್ರಿಗೆ ನಿಖರವಾಗಿ ಕಾರಣ ಏನು? ಮತ್ತು ಇದರಿಂದ ಭಾರತದ ಟೆಕ್ ಕಂಪನಿಗಳ ಭವಿಷ್ಯ ಹೇಗಿರುತ್ತೆ? ಮೀಶೋ ಐಪಿಒ ಕಥೆ ಮಾರುಕಟ್ಟೆಯ ಬೇಡಿಕೆ, ಹೂಡಿಕೆದಾರರ ಭಾವನೆ ಮತ್ತು ಪ್ರಬಲ ಬೆಳವಣಿಗೆಯ ಕಥೆಯ ಶಕ್ತಿಯ ಬಗ್ಗೆ ಒಂದು ಮಾಸ್ಟರ್ ಕ್ಲಾಸ್ ಇದ್ದಂತೆ. ಇವತ್ತಿನ ಈ ಬ್ಲಾಕ್‌ಬಸ್ಟರ್ ಲಿಸ್ಟಿಂಗ್ ಬ್ಲಾಕ್‌ಬಸ್ಟರ್ ಲಿಸ್ಟಿಂಗ್ ಹಿಂದಿನ ಕಥೆ ಶುರುವಾಗಿದ್ದು, ಇಡೀ ದೇಶದ ಗಮನ ಸೆಳೆದಿದ್ದ ಒಂದು ಐಪಿಒ, ಇನಿಷಿಯಲ್ ಪಬ್ಲಿಕ್ ಆಫರಿಂಗ್ ನಿಂದ. ಮೀಶೋ ಮೀಶೋ ಅಂತ ಕೇಳಿದ್ದೀರಲ್ಲ, ಅದು ಭಾರತದ ಒಂದು ದೊಡ್ಡ ಇ-ಕಾಮರ್ಸ್ ಇ-ಕಾಮರ್ಸ್ ಮತ್ತು ಸೋಷಿಯಲ್ ಕಾಮರ್ಸ್ ಸೋಷಲ್ ಕಾಮರ್ಸ್ platform platform. ಇವರು ಪ್ರತಿ ಷೇರಿಗೆ ನೂರ ಹನ್ನೊಂದು ರೂಪಾಯಿರಂತೆ ಷೇರುಗಳನ್ನ ಬಿಡುಗಡೆ ಮಾಡಿದ್ರು. ಒಟ್ಟಾರೆ ಈ ಐಪಿಒ ಮೌಲ್ಯ ಬರೋಬ್ಬರಿ ಐದು ಸಾವಿರದ ನಾನೂರ ಇಪ್ಪತ್ತೊಂದು ಪಾಯಿಂಟ್ ಎರಡು ಕೋಟಿ ರೂಪಾಯಿ ಆಗಿತ್ತು. ಈ ದೊಡ್ಡ ಆಫರಿಂಗ್ನಲ್ಲಿ ಆಫರಿಂಗ್ ನಾಲ್ಕು ಸಾವಿರದ ಇನ್ನೂರ ಐವತ್ತು ಕೋಟಿ ರೂಪಾಯಿ ಮೌಲ್ಯದ ಹೊಸ ಷೇರುಗಳನ್ನ ಬಿಡುಗಡೆ ಮಾಡಲಾಗಿತ್ತು. ಇದು ಕಂಪನಿಗೆ ನೇರವಾಗಿ ದೊಡ್ಡ ಮಟ್ಟದ ಹಣ ಹೂಡಿಕೆ ಮಾಡೋಕೆ ಸಹಾಯ ಮಾಡ್ತಿತ್ತು. ಅಷ್ಟೇ ಅಲ್ಲ, ಈಗಾಗ್ಲೇ ಷೇರು ಹೊಂದಿದ್ದವರು ಕೂಡ ತಮ್ಮ ಷೇರುಗಳನ್ನ ಮಾರೋಕೆ ಅವಕಾಶವಿತ್ತು. ಆದ್ರೆ, ಮಾರುಕಟ್ಟೆಯಲ್ಲಿ ಎಷ್ಟು ಉತ್ಸಾಹ ಇತ್ತು ಅನ್ನೋದಕ್ಕೆ ಬರೀ ಐಪಿಒ ಗಾತ್ರ ಮುಖ್ಯವಾಗಿರಲಿಲ್ಲ. ನಿಜವಾದ ಸೂಚಕ ಅಂದ್ರೆ ಅದರ ಬೇಡಿಕೆ, ಡಿಮಾಂಡ್. ಈ ಐಪಿಒಗೆ ಬರೋಬ್ಬರಿ ಎಪ್ಪತ್ತೊಂಬತ್ತು ಪಟ್ಟು ಹೆಚ್ಚಿನ ಬೇಡಿಕೆ ಬಂದಿತ್ತು. ಇದು ಹೂಡಿಕೆದಾರರಿಗೆ ಕಂಪನಿ ಮೇಲಿದ್ದ ನಂಬಿಕೆ ಎಷ್ಟು ದೊಡ್ಡದಿದೆ ಅನ್ನೋದನ್ನ ಸ್ಪಷ್ಟವಾಗಿ ತೋರಿಸ್ತಾ ಇತ್ತು. Qualified institutional buyers qualified institutional buyers ಅಂದ್ರೆ ಮಾರುಕಟ್ಟೆಯ ದೊಡ್ಡ ಆಟಗಾರರು, ಅವರಿಗೆ ಮೀಸಲಿದ್ದ ಭಾಗಕ್ಕಿಂತ ಸುಮಾರು ನೂರ ಇಪ್ಪತ್ತು ಪಟ್ಟು ಹೆಚ್ಚು ಷೇರುಗಳಿಗೆ ಅರ್ಜಿ ಸಲ್ಲಿಸಿದ್ರು. Non institutional investors non institutional investors ಅಂದ್ರೆ ಶ್ರೀಮಂತ ವ್ಯಕ್ತಿಗಳು ಸೇರಿದಂತೆ, ಅವರೂ ಕೂಡ ಹಿಂದೆ ಬಿದ್ದಿರಲಿಲ್ಲ. ಬರೋಬ್ಬರಿ ಮೂವತ್ತೆಂಟು ಪಟ್ಟು ಅರ್ಜಿ ಸಲ್ಲಿಸಿಬಿಟ್ಟಿದ್ರು. ಇನ್ನು retail individual investors retail individual investors ಅಂದ್ರೆ ಸಾಮಾನ್ಯ ಜನರು ಕೂಡ ಭಾರಿ ಆಸಕ್ತಿ ತೋರಿಸಿದ್ರು. ಅವರಿಗಾಗಿ ಮೀಸಲಿದ್ದ ಭಾಗಕ್ಕೆ ಹದಿನೆಂಟು ರಿಂದ ಹತ್ತೊಂಬತ್ತು ಪಟ್ಟು ಹೆಚ್ಚು ಅರ್ಜಿ ಹಾಕಿಬಿಟ್ಟಿದ್ರು. ಈ ರೀತಿ ಹಿಂದೆಂದೂ ಕಾಣದ ಬೇಡಿಕೆ, ಕಂಪನಿ ಮಾರುಕಟ್ಟೆಗೆ ಕಾಲಿಟ್ಟಾಗ ಭಾರಿ ಯಶಸ್ಸು ಗಳಿಸುತ್ತೆ ಅನ್ನೋದನ್ನ ಅನೇಕರು ಮೊದಲೇ ಊಹಿಸಿದ್ರು. ನಾವು ಮಾಡಿದ ಆ ಊಹೆ ಇವತ್ತು ನಿಜಕ್ಕೂ ಒಂದು ರೋಮಾಂಚಕ ಸತ್ಯವಾಗಿ ಬಿಡ್ತು. ಮೀಶೋ ಶೇರ್ಗಳು ಕೊನೆಗೂ ನ್ಯಾಷನಲ್ ಸ್ಟಾಕ್ ಎಕ್ಸ್ಚೇಂಜ್ ಎನ್ಎಸ್ಇ ಮತ್ತು ಬಾಂಬೆ ಸ್ಟಾಕ್ ಎಕ್ಸ್ಚೇಂಜ್ ಬಿಎಸ್ಇ ನಲ್ಲಿ ಲಿಸ್ಟ್ ಆದಾಗ ಮಾರುಕಟ್ಟೆ ತಕ್ಷಣವೇ ಭಾರಿ ಉತ್ಸಾಹದಿಂದ ಸ್ವಾಗತಿಸ್ತು. ಷೇರು ಒಂದಕ್ಕೆ ನೂರ ಅರವತ್ತೊಂದು ರೂಪಾಯಿಯಿಂದ ನೂರ ಅರವತ್ತೆರಡು ಪಾಯಿಂಟ್ ಐದು ರೂಪಾಯಿಗೆ ಓಪನ್ ಆಯ್ತು ಅಂದ್ರೆ, ಅದರ ನೂರ ಹನ್ನೊಂದು ರೂಪಾಯಿ ಇಶ್ಯೂ ಬೆಲೆಗೆ ಹೋಲಿಸಿದ್ರೆ ಇದು ನಿಜಕ್ಕೂ ಭಾರೀ ಜಿಗಿತ.
ಐಪಿಒ ಐಪಿಒ ನಲ್ಲಿ ಶೇರ್ ಸಿಕ್ಕ ಅದೃಷ್ಟವಂತ ಹೂಡಿಕೆದಾರರಿಗೆ ಇದು ತಕ್ಷಣವೇ ಸುಮಾರು ನಲವತ್ತೈದು ರಿಂದ ನಲವತ್ತಾರು ಪ್ರತಿಶತದಷ್ಟು ಲಾಭ ಸಿಕ್ಕಂತಾಯ್ತು. ಉದಾಹರಣೆಗೆ, ಒಂದು ಕಡೆ ಮಾಹಿತಿ ಪ್ರಕಾರ ನೂರ ಅರವತ್ತೊಂದು ಪಾಯಿಂಟ್ ಎರಡು ರೂಪಾಯಿಗೆ ಲಿಸ್ಟ್ ಆಗಿ ನಲವತ್ತೈದು ಪಾಯಿಂಟ್ ಎರಡು ಮೂರು ಶೇಕಡಾ ಲಾಭ ಕೊಟ್ಟರೆ, ಇನ್ನೊಂದು ಕಡೆ ನೂರ ಅರವತ್ತೆರಡು ಪಾಯಿಂಟ್ ಐದು ಸೊನ್ನೆ ರೂಪಾಯಿಗೆ ಲಿಸ್ಟ್ ಆಗಿ ನಲವತ್ತಾರು ಪಾಯಿಂಟ್ ನಾಲ್ಕು ಸೊನ್ನೆ ಶೇಕಡಾ ಏರಿಕೆ ಕಂಡಿತ್ತು. ಇಡೀ ಹಣಕಾಸು ಲೋಕವೇ ಕಣ್ಣರಳಿಸಿ ನೋಡ್ತಿತ್ತು, ಯಾಕಂದ್ರೆ ಷೇರು ಲಿಸ್ಟಿಂಗ್ ಆದ್ಮೇಲೆ ಬರೀ ತನ್ನ ಬೆಲೆ ಉಳಿಸಿಕೊಳ್ಳೋದಷ್ಟೇ ಅಲ್ಲದೆ, ಕೆಲವು ಕಡೆ ಇನ್ನಷ್ಟು ಏರಿಕೆ ಕೂಡ ಕಂಡು, ತನ್ನ ಬ್ಲಾಕ್‌ಬಸ್ಟರ್ ಮಾರುಕಟ್ಟೆ ಚೊಚ್ಚಲ ಪ್ರವೇಶವನ್ನು ಪಕ್ಕಾ ಮಾಡಿಕೊಂಡಿತು. ಈ ಸಡನ್ ಜಿಗಿತ, ಲಿಸ್ಟಿಂಗ್ ಆಗೋ ಮುನ್ನ ಇದ್ದ ನಿರೀಕ್ಷೆಗಳನ್ನ ನಿಜ ಅಂತ ಪ್ರೂವ್ ಮಾಡ್ತು. ಹೇಗಂದ್ರೆ, ಲಿಸ್ಟಿಂಗ್ ಆಗೋ ಮುನ್ನವೇ ಟ್ರೇಡರ್ಗಳು ಗ್ರೇ ಮಾರ್ಕೆಟ್ ಪ್ರೀಮಿಯಂ, ಜಿಎಂಪಿ ಮತ್ತು ಸಬ್ಸ್ಕ್ರಿಪ್ಷನ್ ಸ್ಟೇಟಸ್ಗಳನ್ನು ತುಂಬಾ ಸೂಕ್ಷ್ಮವಾಗಿ ಗಮನಿಸ್ತಿದ್ರು. ಇವೆಲ್ಲವೂ ಒಂದು ಬಲವಾದ ಓಪನಿಂಗ್ ಆಗೋ ಸುಳಿವು ಕೊಡ್ತಿದ್ವು. ಅಂಕಿ ಅಂಶಗಳು ಬರೀ ನಿರೀಕ್ಷೆಗಳನ್ನು ಪೂರೈಸೋದಷ್ಟೇ ಅಲ್ಲ, ನಿರೀಕ್ಷೆ ಮೀರಿಬಿಟ್ವು, ಇಡೀ ಮಾರುಕಟ್ಟೆಯಾದ್ಯಂತ ಒಂದು ದೊಡ್ಡ ಅಲೆ ಎಬ್ಬಿಸ್ತು. ಸಾವಿರಾರು ಸಣ್ಣ ಮತ್ತು ದೊಡ್ಡ ಹೂಡಿಕೆದಾರರಿಗೆ, ಯಾರಿಗೆಲ್ಲಾ ಷೇರು ಹಂಚಿಕೆಯಾಗಿತ್ತೋ, ಅವರಿಗೆ ಮೀಶೋ ಲಿಸ್ಟಿಂಗ್ ಅನ್ನೋದು ನಿಜಕ್ಕೂ ಒಂದು ದೊಡ್ಡ ವಿಜಯವೇ ಸರಿ. ಅವರಿಗೆ ಸುಮಾರು ನಲವತ್ತೈದು ರಿಂದ ನಲವತ್ತಾರು ಪರ್ಸೆಂಟ್ ಲಾಭ ಬಂತು, ಅಂದ್ರೆ ಒಂದೇ ದಿನದಲ್ಲಿ ಭರ್ಜರಿ ಆದಾಯ ಗಳಿಸಿದ್ರು. ಈ ಯಶಸ್ಸು ಒಂದು ವಿಷಯ ಸ್ಪಷ್ಟಪಡಿಸಿದೆ ಅಂದ್ರೆ, ಒಂದು ಕಂಪನಿ ಇನ್ನೂ ಬೆಳವಣಿಗೆ ಹಂತದಲ್ಲಿದ್ದರೂ, ಲಾಭದಲ್ಲಿ ಇಲ್ಲದಿದ್ದರೂ, ಬೆಳೆಯುತ್ತಿರುವ ಭಾರತದ ಈ-ಕಾಮರ್ಸ್ ಕ್ಷೇತ್ರದಲ್ಲಿ ಭಾರಿ ಭವಿಷ್ಯ ಇದೆ ಅಂತ, ಅದರಲ್ಲಿ ಹೂಡಿಕೆ ಮಾಡುವುದು ಎಷ್ಟು ಸರಿ ಅಂತ. ಈ ಭರ್ಜರಿ ಪ್ರದರ್ಶನ ಬೇರೆ ಸಣ್ಣ ಹೂಡಿಕೆದಾರರಲ್ಲಿ ಫಿಯರ್ ಆಫ್ ಮಿಸ್ಸಿಂಗ್ ಔಟ್, ಅಂದ್ರೆ ಫೋಮೋ ಭಾವನೆಯನ್ನ ಹುಟ್ಟುಹಾಕಿರುವುದಂತೂ ನಿಜ. ಈಗ ಬಹಳಷ್ಟು ಜನ "Meesho share price today live" ಅಂತ ಹುಡುಕ್ತಿದ್ದಾರೆ. ಲಿಸ್ಟಿಂಗ್ ಆದ್ಮೇಲೆ ಇವಾಗಲೇ ಮಾರ್ಕೆಟ್ಗೆ ಇಳಿಯಬೇಕಾ ಅಥವಾ ಇನ್ನ ಸ್ವಲ್ಪ ಕರೆಕ್ಷನ್ ಆಗೋವರೆಗೂ ಕಾಯಬೇಕಾ ಅಂತ ತಲೆ ಕೆಡಿಸಿಕೊಳ್ತಿದ್ದಾರೆ. ವೈಯಕ್ತಿಕ ಲಾಭಗಳನ್ನು ಮೀರಿ, ಈ ಐಪಿಒ ಭಾರತದ ಪ್ರೈಮರಿ ಮಾರ್ಕೆಟ್ಸ್ಗೆ ದೊಡ್ಡ ಮಟ್ಟದ ಆತ್ಮವಿಶ್ವಾಸ ಹೆಚ್ಚಿಸಿದೆ. ಐದು ಸಾವಿರದ ನಾನೂರು ಕೋಟಿಗೂ ಹೆಚ್ಚು ಮೌಲ್ಯದ ಈ ಟೆಕ್ ಐಪಿಒ ಸುಮಾರು ಎಪ್ಪತ್ತೊಂಬತ್ತು ಪಟ್ಟು ಹೆಚ್ಚು ಸಬ್ಸ್ಕ್ರೈಬ್ ಆಗಿ, ಇಷ್ಟೊಂದು ಬಲವಾಗಿ ಲಿಸ್ಟ್ ಆಗಿರೋದು ಒಂದು ಶಕ್ತಿಶಾಲಿ ಸಂದೇಶವನ್ನ ರವಾನಿಸಿದೆ. ಇದು ಇಂಟರ್ನೆಟ್ ಮತ್ತು ಇ-ಕಾಮರ್ಸ್ ಕಂಪನಿಗಳ ಬಗ್ಗೆ ಹೂಡಿಕೆದಾರರಿಗೆ ಮತ್ತೆ ಆಸಕ್ತಿ ಮೂಡಿಸಿದೆ ಅನ್ನೋದನ್ನ ತೋರಿಸುತ್ತೆ. ಇದರೊಂದಿಗೆ ದೇಶಾದ್ಯಂತ ಇರೋ ಇನ್ನೂ ಅನೇಕ ವೆಂಚರ್ ಬ್ಯಾಕ್ಡ್ ಸ್ಟಾರ್ಟ್ಅಪ್ಗಳಿಗೆ ಸಾರ್ವಜನಿಕ ಮಾರುಕಟ್ಟೆಯ ದಾರಿ ಮತ್ತೆ ತೆರೆದಂತಾಗಬಹುದು. ಮೀಶೋ ವಿಚಾರಕ್ಕೆ ಬಂದ್ರೆ, ಈ ಯಶಸ್ವಿ ಪಾದಾರ್ಪಣೆ ಅವರಿಗೆ ತುಂಬಾನೇ ಮಹತ್ವದ್ದು. ಸಂಗ್ರಹಿಸಿರೋ ನಾಲ್ಕು ಸಾವಿರದ ಇನ್ನೂರ ಐವತ್ತು ಕೋಟಿ ರೂಪಾಯಿ ಹೊಸ ಬಂಡವಾಳ ನಿಜಕ್ಕೂ ಗೇಮ್ ಚೇಂಜರ್. ಇದು ಕಂಪನಿಯ ಬ್ಯಾಲೆನ್ಸ್ ಶೀಟ್ನ ದೊಡ್ಡ ಮಟ್ಟದಲ್ಲಿ ಬಲಪಡಿಸಲಿದೆ. ಈ ಹಣದಿಂದ ಆಕ್ರಮಣಕಾರಿ ಬೆಳವಣಿಗೆಯ ಕಾರ್ಯತಂತ್ರಗಳಿಗೆ ಬಲ ಸಿಗಲಿದೆ, ಮಾರ್ಕೆಟಿಂಗ್ ಅಭಿಯಾನಗಳಿಗೆ ಇನ್ನಷ್ಟು ಉತ್ತೇಜನ ಸಿಗಲಿದೆ, ಹಾಗೆ ಲಾಭ ಗಳಿಕೆಯತ್ತ ವೇಗವಾಗಿ ಹೆಜ್ಜೆ ಹಾಕಲು ಸಹಕಾರಿಯಾಗಲಿದೆ. ಸಾರ್ವಜನಿಕ ಮಾರುಕಟ್ಟೆಯಿಂದ ಸಿಕ್ಕಿರುವ ಈ ಉತ್ತಮ ಪ್ರತಿಕ್ರಿಯೆ ಮೀಶೋದ ಬ್ರ್ಯಾಂಡ್ ಜನಪ್ರಿಯತೆಯನ್ನು ಹೆಚ್ಚಿಸಲಿದೆ. ಇದು ಕೇವಲ ಹೂಡಿಕೆದಾರರಲ್ಲಿ ಮಾತ್ರವಲ್ಲ, ಗ್ರಾಹಕರು ಮತ್ತು ಪೂರೈಕೆದಾರರಲ್ಲೂ ಮೀಶೋಗೆ ಉತ್ತಮ ಹೆಸರು ತರಲಿದೆ, ಹಾಗೆ ಮಾರುಕಟ್ಟೆಯಲ್ಲಿ ಅದರ ವಿಶ್ವಾಸಾರ್ಹತೆಯನ್ನು ಹೆಚ್ಚಿಸಲಿದೆ. ಅಷ್ಟೇ ಅಲ್ಲದೆ, ಇದು ಕಂಪನಿಯ ಮ್ಯಾನೇಜ್ಮೆಂಟ್ಗೆ ಒಂದು ಮೌಲ್ಯಯುತ ಮಾರ್ಕೆಟ್ ಕರೆನ್ಸಿ ಕೊಟ್ಟಂತಾಗಿದೆ. ಅಂದ್ರೆ, ಹೆಚ್ಚು ಮೌಲ್ಯದ ಷೇರುಗಳ ರೂಪದಲ್ಲಿ ಸಿಕ್ಕಿರುವ ಈ ಬಂಡವಾಳವನ್ನ ಮುಂದಿನ ದಿನಗಳಲ್ಲಿ ಬೇರೆ ಕಂಪನಿಗಳನ್ನು ಖರೀದಿಸಲು ಅಥವಾ ನೌಕರರಿಗೆ ಆಕರ್ಷಕ ಸ್ಟಾಕ್ ಆಯ್ಕೆ ಯೋಜನೆಗಳನ್ನು ನೀಡಲು ಬಳಸಬಹುದು.
ದೊಡ್ಡ ಮಟ್ಟದಲ್ಲಿ ನೋಡೋದಾದ್ರೆ, ಮೀಶೋ ಲಿಸ್ಟಿಂಗ್ ಆಗಿರೋದು ಒಂದು ಪರೀಕ್ಷೆ ಇದ್ದ ಹಾಗೆ. ಅಂದ್ರೆ, ಭಾರತದ ಮಾರುಕಟ್ಟೆಗೆ ವೇಗವಾಗಿ ಬೆಳೆಯುತ್ತಿರುವ, ಆದ್ರೆ ಸದ್ಯಕ್ಕೆ ಲಾಭ ಮಾಡದೇ ಇರುವ ಡಿಜಿಟಲ್ ಪ್ಲಾಟ್ಫಾರ್ಮ್ಗಳ ಮೇಲೆ ಎಷ್ಟು ಆಸಕ್ತಿ ಇದೆ ಅನ್ನೋದಕ್ಕೆ ಇದು ಒಂದು ಮಹತ್ವದ ನಿದರ್ಶನ. ಈ ಭಾರಿ ಬೇಡಿಕೆ ಮತ್ತು ಉತ್ತಮ ದರ ನಿಗದಿ, ಮುಂದಿನ ದಿನಗಳಲ್ಲಿ ಕಂಪನಿಗಳ ಮೌಲ್ಯ ನಿರ್ಧಾರಕ್ಕೆ ಮಾನದಂಡವಾಗಬಹುದು. ಅಷ್ಟೇ ಅಲ್ಲದೆ, ಹೊಸ ತಲೆಮಾರಿನ ಟೆಕ್ ಕಂಪನಿಗಳ ಲಿಸ್ಟಿಂಗ್ ಬಗ್ಗೆ ನಿಯಂತ್ರಣ ಪ್ರಾಧಿಕಾರಗಳ ಚರ್ಚೆಗಳಿಗೂ ಇದು ದಾರಿ ಮಾಡಿಕೊಡಬಹುದು. ಇದು ಕೇವಲ ಒಂದು ಕಂಪನಿಯ ಯಶಸ್ಸು ಮಾತ್ರವಲ್ಲ. ಇದು ಭಾರತದ ಡಿಜಿಟಲ್ ಆರ್ಥಿಕತೆ ಪಕ್ವವಾಗುತ್ತಿದೆ, ದೊಡ್ಡ ಪ್ರಮಾಣದ ಬಂಡವಾಳವನ್ನು ಆಕರ್ಷಿಸುತ್ತಿದೆ ಮತ್ತು ಮುಂದಿನ ನವೀನ ಆವಿಷ್ಕಾರಗಳಿಗೆ ವೇದಿಕೆ ಸಿದ್ಧಪಡಿಸುತ್ತಿದೆ ಅನ್ನೋದಕ್ಕೆ ಒಂದು ಪ್ರಬಲ ಸಂಕೇತ.